ಅನಿಮಿಷ ಯೋಗಿಯಿಂದ ಬೀಳ್ಕೊಂಡು ಬರ್ತಾ ಇದ್ದಾರೆ ಕಲ್ಯಾಣ ಅಭಿಮುಖವಾಗಿ. ಬರುವಾಗ ಶರಣರು ಮೆಟ್ಟಿದ ಧರೆ ಪಾವನವಯ್ಯ ಎನ್ನುವ ಹಾಗೆ ಅಲ್ಲಮ ಪ್ರಭುದೇವರು ಬರ್ತಾ ಇರುವಾಗ ಏನಾಗ್ತಾ ಇದೆ ಅಂದ್ರೆ, ಕಂಡುದೆಲ್ಲವೂ ಪಾವನ, ಕೇಳಿತೆಲ್ಲ ಪರಮಬೋಧೆ, ಮುಟ್ಟಿತೆಲ್ಲವೂ ಪರುಷದ ಸೋಂಕು, ಒಡನೆ ನುಡಿದವರೆಲ್ಲರೂ ಸದ್ಯೋನ್ಮುಕ್ತರು, ಸುಳಿದ ಸುಳುಗೆಲ್ಲವೂ ಜಗತ್ಪಾವನ, ಮೆಟ್ಟಿದ ಧರೆಯೆಲ್ಲವೂ ಅವಿಮುಕ್ತ ಕ್ಷೇತ್ರ, ಸೋಂಕಿದ ಜಲವೆಲ್ಲವೂ ಪುಣ್ಯತೀರ್ಥಗಳು, ಶರಣೆಂದು ಭಕ್ತಿ ಮಾಡಿದವರೆಲ್ಲರೂ ಸಾಯುಜ್ಯರು. ಗುಹೇಶ್ವರ ನಿಮ್ಮ ಸುಳುಹಿನ ಸೊಗಸನ್ನು ಉಪಮಿಸಬಾರದು ಅಂತ. ಶರಣರು ಮಹಾತ್ಮರು ಈ ಒಂದು ಜಗತ್ತಿನಲ್ಲಿ ಸುಳಿದಾಡ್ತಾ ಇದ್ದಾರೆ. ಯಾವ ಸ್ಥಳಕ್ಕೇರಿ? ಶರಣ ಸ್ಥಳಕ್ಕೇರಿ. ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ. ಶರಣ ಅಂದ್ರೆ ಅಲ್ಲಿ ಪರಮಾತ್ಮನ ಸ್ವರೂಪನೇ. ಅವನು ನೋಡ್ಲಿಕ್ಕೆ ದೇಹ ಕಾಣಿಸ್ತದೆ, ಆದರೆ ದೇಹದ ಗುಣಗಳು ಯಾವ್ಯಾವ ಕೂಡ ಇರೋದಿಲ್ಲ. ಅವನೇನಾಗಿರ್ತಾನೆ? ಪರಮಾತ್ಮನೇ ಆಗಿರ್ತಾನೆ, ಲಿಂಗನೇ ಆಗಿರ್ತಾನೆ. ಅವನು ಲಿಂಗ ಸ್ವರೂಪನೇ ಆಗಿರ್ತದೆ. ಅವನ್ ಏನ್ ಮುಟ್ಟಿದ್ರು ಲಿಂಗ ಮುಟ್ಟಿದಂಗ, ಏನ್ ನೋಡಿದ್ರು ಲಿಂಗ ನೋಡಿದಂಗ, ಅದಕ್ಕ ಪರಮಾತ್ಮನ ಸ್ವರೂಪನಾಗಿ ಸುಳಿತಾ ಇರ್ತಾನೆ ಇಲ್ಲಿ ಈ ಜಗತ್ತಿನಲ್ಲಿ. ಯಾಕಂದ್ರೆ ಅಂಧಕಾರದಲ್ಲಿ ಅಜ್ಞಾನದಲ್ಲಿ ಮುಳುಗಿರ್ತಕ್ಕಂಥ ಮಾನವರಿಗೆ ಜ್ಞಾನವನ್ನು ಕೊಡಲು ಮಹಾತ್ಮರೆಲ್ಲ ಸುಳಿತಾ ಇರ್ತಾರಂತ್ರಿ. ಹಾಗೆ ಸುಳ್ಕೋತ ಬರ್ತಾ ಇದ್ದಾರೆ ಯಾರು ಅಂತಂದ್ರೆ ಅಲ್ಲಮ ಪ್ರಭುದೇವರು. ಅಲ್ಲಮ ಪ್ರಭುದೇವರು ಬರ್ತಾ ಇದ್ದಾರೆ. ಅದನ್ನೇ ಇಲ್ಲಿ ಶಿವಗಣ ಪ್ರಸಾದಿ ಮಹಾದೇವಯ್ಯನವರು ಹೇಳ್ತಾ ಇದ್ದಾರೆ. ಇಂತು ಮರ್ತ್ಯಲೋಕವನ ಇದು ಪಾವನವ ಮಾಡುತ್ತಾ. ಮರ್ತ್ಯಲೋಕದಲ್ಲಿ ಮಾನವರು ಇರ್ತಾ ಇದ್ದಾರೆ. ಆ ಮಾನವರಿಗೆ ಪಾವನ ಮಾಡ್ತಾ, ಅಂದ್ರೆ ಅವರ ಅಜ್ಞಾನ ಎಲ್ಲ ದೂರ ಮಾಡ್ತಾ ಮಾಡ್ತಾ ಅವರು ಬರ್ತಾ ಇದ್ದಾರೆ. ಸತ್ಯ ಸದಾಚಾರವಂತರಪ್ಪ ಶಿವಲಿಂಗೈಕ್ಯರ ತನ್ನಂತೆ ಮಾಡುತ್ತಮ್. ಅವ್ರಿಗೆ ಯಾರತ್ತೆ ಮಾಡ್ತಾ ಇದ್ದಾರೆ? ತನ್ನಂತೆ. ನೋಡ್ರಿ, ಶರಣರು ನೀ ಅಲ್ಲೇ ಇರು, ನಾ ಇಲ್ಲೇ ಕುಂತ ಆಶೀರ್ವಾದ ಮಾಡ್ತಿ ಅಂತಾರೇನ್ರಿ? ಶರಣರ ಕೈ ಎಲ್ಲರ ಹಿಂಗದನ? ಯಾವ್ದು ಭಾವಚಿತ್ರದಾಗರ ಯಾರ ಹಾಕ್ಯಾರಂತಂದ್ರ ಅವ್ರದ್ದು ಅಜ್ಞಾನ ಅದ ರೀ. ಶರಣರು ಎಂದೂ ಕೂಡ ಹಿಂಗಿಲ್ಲ ಅವ್ರ ಕೈ ಹೆಂಗದ? ವೆರಿ ಗುಡ್ ಅವ್ರು ಹೇಳಿದ್ರು ನೋಡ್ರಿ. ಶರಣರದೆಲ್ಲ ಕೈ ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಘ. ಅದಕ್ಕ ಅವ್ರು ಹೆಂಗ್ ಹೊಂಟ್ರಂದ್ರ, ನಾ ಗುರು ಇದ್ದೀನಿ, ನೀನ್ ಶಿಷ್ಯ ಇದ್ದಿ, ನಾ ನಿನ್ಗ ಆಶೀರ್ವಾದ ಮಾಡ್ತೆ ಅಂತ ಎಲ್ಲೂ ಹೇಳಿಲ್ರಿ. ಹೆಂಗ್ ಹೊಂಟಾರವ್ರಂದ್ರೆ ತನ್ನಂತೆ ಮಾಡುತ್ತಾ, ನಾನ್ ಆನಂದ ಪಟ್ಕೊಂಡಿನಪ್ಪ, ನಾನು ಜಾಮೂನ್ ತಿಂದೀನಿ, ನೀನು ಅದು ತಿನ್ಬೇಕು.
ಅಂತ ತಿನ್ನಿಸ್ಲಿಕ್ಕೆ ಹೊಂಟಾರ್ರಿ ಅವರು. ಹೌದಿಲ್ಲ? ನಾನ್ ಅದು ತಿಂತೇನೆ, ನೀ ಬೇರೆ ತಿನ್ನು ಅನ್ನಲ್ರಿ ಶರಣರು. ಹೌದಿಲ್ಲ? ಅವ್ರು ತಿಂದಿಂದೆ ತಿನ್ನಿಸ್ಲತ್ತಾರ ಅವರು. ಅವ್ರು ಅಂಥ ಪರಮಾಮೃತವನ್ನು ಉಂಡಿದರೆ. ಅದಕ್ಕ ತನ್ನಂತೆ ಮಾಡುತ್ತಂ ಶ್ರೀ ವೀರ ಶಿವಾಚಾರದ ಘನಮಂ ಕರತಳಾಮಳಕವಾಗಿ. ಶ್ರೀ ವೀರ ಶಿವಾಚಾರದ ಘನ, ಇದು ವೀರದರಿ, ಸುಮ್ಮಿಲ್ಲಿದು ಬಸವ ತತ್ವ. ಹೌದಿಲ್ಲ? ಇದಕ್ ವೀರತನ ಬೇಕ್ರಿ. ಹೇಡಿಗಳಿಗೆ ಇದು ಅಳವಡಂಗಿಲ್ಲ. ಹೌದಿಲ್ರಿ? ಯಾಕ ಇದು ಲೇಖಲಿಂಗ ನಿಷ್ಠಾಪರದ ಜ್ಞಾನ ಎಲ್ಲರಿಗೂ ನಿಲುಕ್ತದೇನ್ರಿ? ನಿಲ್ಕಂಗಿಲ್ಲ. ಅದಕ್ಕಿದು ಏನದಂದ್ರ ವೀರ ಶಿವಾಚಾರದ ಘನ ಅದರಿದು. ಶಿವಾಚಾರದ ಘನ ಅಂದ್ರೆ ಪರಮಾತ್ಮನ ನಿಜ ಸತ್ಯದ ಘನ ಅದ ಅದು. ಇದಕ್ ವೀರತನನೇ ಬೇಕು, ಹೇಡಿಗಳಿಗಿದು ಸಾಧ್ಯ ಇಲ್ಲ. ಅಂತ ಒಂದು ಘನವನ್ನು ಕರತಳ ಮಳಕವಾಗಿ. ಕರತಳ ಮಳಕಂದ್ರ ಈಗ ನೀವು ರೊಟ್ಟಿ ಮಾಡ್ತೀರಿ, ಹೆಂಗ್ ಬೇಕ್ ಹಂಗ್ ಮಾಡ್ತೀರ, ಹೌದಿಲ್ಲ? ನಿಮ್ ಕರತಳ ಮಳಕಾಗ್ಯದ. ಯಾವುದು? ಯಾರಿಗೆ ರೊಟ್ಟಿ ಮಾಡೋದಾಗ್ಯದ, ಯಾರಿಗೆ ಹೋಳಿಗೆ ಮಾಡೋದಾಗ್ಯದ, ಯಾರಿಗೆ ಜಾಮೂನ್ ಮಾಡೋದಾಗ್ಯದ, ಒಬ್ಬೊಬ್ರಿಗೆ ಒಂದೊಂದ್ ರೀತಿ ಕರತಳ ಮಳಕವಾಗಿರ್ತದ್ರಿ. ಅಂದ್ರೆ ಪರ್ಫೆಕ್ಟ್. ನೀವ್ ಎಂತ ತಂದ್ಕೊಡ್ರಿ ಅವ್ರಷ್ಟು ಸುಂದರವಾಗಿ ಮಾಡ್ತಾರೆ. ಅದಕ್ಕೆ ಕರತಳ ಮಳಕ ಅಂತ ತಿಳ್ಕೊಂಡು. ಹಂಗ ಈ ಘನ ಅಲ್ಲಮ ಪ್ರಭುದೇವ್ರಿಗೆ ಏನಾಗ್ಯದಂತ್ರಿ? ಕರತಳ ಮಳಕವಾಗ್ಯದ್ರಿ. ಅಂದ್ರೆ ಪೂರ ಅನುಭವಿಸಿರೋದು. ಅನುಭವಿಸಿ ಅವರು ಏನ್ ಮಾಡ್ಲಿಕ್ಕೆ ಹೊಂಟ್ರಂದ್ರ ಸಮಸ್ತರೊಳು ಬೆಳಗಿ ತೋರುತ್ತಾ. ಎಲ್ಲರೊಳಗ್ರಿ, ಎಲ್ಲರೂ ಏನಾರಲ್ಲ ಜಗತ್ತಿನ ಮಾನವರಲ್ಲಿ ಅವ್ರ ಮನದಾಗಿರ್ತಕ್ಕಂಥ, ಅವ್ರ ಮನದಲ್ಲಿ ಇರ್ತಕ್ಕಂಥ ಪರಮಾತ್ಮನ ಚಿತ್ ಬೆಳಗು ಅದು ತೋರ್ಸ್ಕೋತ ಹೊಂಟಾರವ್ರು. ಶಿವಾದ್ವೈತ ತತ್ವ ಭೇದಗಳನ್ನು ಶಿವಸುಖಿಗಳೊಳು ಕೃಪೆಯಂ ನಿರೂಪಿಸುತ್ತಾ. ಯಾರು ಅದಕ್ಕೆ ಹಂಬಲಿಸ್ಲತ್ತಾರಲ್ಲ, ಯಾರು ಪಡ್ಕೊಳ್ಬೇಕು ಅಂತ ತಿಳ್ಕೊಂಡು ಅವ್ರು ಬರ್ತಾ ಇದಾರಲ್ಲ, ಅವರಿಗೆಲ್ಲ ಕೊಟ್ಕೋತ ಸ್ವಾನುಭಾವ ಗಮ್ಯರುಳು ಸಮ್ಮೇಳಂಗಯುತ್ತ ಸಮ್ಯಕ್ ಶರಣರುಳು ಸಮರಸಮಂ ಕೈ ಮಾಡುತ್ತ ಪರಸ್ಥಳದ ಲಿಂಗಮಂ ಕರಸ್ಥಳದೊಳ್ ಸೈತಿಟ್ಟು. ಪರಸ್ಥಳ ಅಂದ್ರೆ ಪರಮಾತ್ಮನಲ್ಲಿ ಇರ್ತಕ್ಕಂಥ ಆ ಶಕ್ತಿ ಅದು ಎಲ್ಲಿ ಬಂದದ್ರಿ? ಕರಸ್ಥಲದಲ್ಲಿ ಬಂದದ, ಕರಸ್ಥಲಕ್ಕೆ ಬಂದದ. ಪರಮಾತ್ಮನೇ ಎಲ್ಲಿಗೆ ಬಂದಾನ? ಇಷ್ಟು ತನ ನೋಡ್ದೇವಲ್ಲ ನಾವು, ಕರಸ್ಥಲಕ್ಕೆ ಬಂದಿದಾನೆ. ಅಲ್ಲಿ ಇಟ್ಟು ಪಿರಿದು ನೋಟವೇ ಪ್ರಾಣವಾಗಿ, ಆ ನೋಟನೇ ಪ್ರಾಣವಾಗ್ಯದ. ಅಲ್ಲಿ ಭಾವವೇ ನಿಬ್ಬೆರಗಿನ ನಿಲವಾಗಿ, ಜ್ಞಾನವೇ ಸರ್ವಾಂಗಲಿಂಗವಾಗಿ. ನೋಡ್ಲತರ ಲಿಂಗಕ್ಕೆ ನೋಡ್ಲತರ ಅಲ್ಲೇ ಬೆರಗಾಗ್ಯಾರ್ರಿ. ಅಂದ್ರೇನು, ನೆಟ್ಟದ ದೃಷ್ಟಿ ಲಿಂಗದಲ್ಲಿ ಇಟ್ಟಿಲ್ರಿ, ಏನಾಗ್ಯದ? ನೆಟ್ಟರ್, ಕೀಳಿಗ್ ಬರಲ್ಲ. ಅಂತ ಒಂದು ಲಿಂಗದಲ್ಲಿ ನಿಬ್ಬೆರಗಾಗಿ ಸರ್ವಾಂಗವೆಲ್ಲವೂ ಕೂಡ ಜ್ಞಾನ ಸ್ವರೂಪ ಆಗ್ಯದ. ಮನವೇ ಕರಸ್ಥಳದೊಳು ಲಯವಾಗ್ಯದ. ಮನ ಎದ್ರಾಗ ಲಯವಾಗ್ಯದ್ರಿ? ಕರಸ್ಥಲ. ಅಂದ್ರೆ ಕರಸ್ಥಲದಲ್ಲಿ ಯಾವ್ದದ? ಲಿಂಗ ಅದ, ಲಿಂಗವಾಗಿದೆ. ಅದಕ್ಕ ಅಕಾಯವೇ ಕಾಯವಾಗಿ. ಈಗ ಮನದಲ್ಲಿ ಕರಸ್ಥಲದಲ್ಲಿ ಲಿಂಗ ಅದ, ಲಿಂಗದಲ್ಲಿ ಮನ ಲಯ ಆಗ್ಯದ. ಅಂದ್ರೆ ಮನ ಏನಾಯ್ತು? ಲಿಂಗ ಆಯ್ತು. ಮನ ಅವಾಗ ಉಳಿದದೇನು? ಸಂಕಲ್ಪ ವಿಕಲ್ಪ ಹೋಗಿ ಮನ ಲಿಂಗದಲ್ಲಿ ಲಯ ಆಗಿ ಲಿಂಗನೇ ಆಗ್ಯದ್ರಿ. ಮತ್ತೇನಾಗ್ಯದಂತ? ಅಕಾಯವೇ ಕಾಯವಾಗಿ.
ಅಕಾಯ ಯಾರ್ದದ್ರಿ? ಪರಮಾತ್ಮಂದದ. ಪರಮಾತ್ಮನಿಗೆ ಶರೀರದ ಏನು ಇಲ್ಲ, ಅವನು ಶರೀರ ಇಲ್ಲ ಅವನಿಗೆ, ಅದಕ್ಕ ಅಕಾಯ. ಆದ್ರ ಕಾಯ ಆಗೇನಂತ? ಹಾ, ನಮ್ದ್ರೊಳಗ್ ಬಂದನ್ರಿ ಅವ, ಅಕಾಯ ಕಾಯ ಆಗೇನಿಲ್ಲಿ ಅಂದ್ರೆ ಇದು ಶರೀರದೇನು? ಶರಣನ ಸ್ಥಳ ಏನದ? ಅವನು ಪರಮಾತ್ಮನ್ ಕಾಯ ಆಗ್ಬಿಡ್ತಾನ. ನಮ್ಗೆ ನೋಡ್ಲಿಕ್ಕೆ ಇದು ದೇಹ ಅದ ರೀ, ಆದ್ರ ಅವನು ಈ ದೇಹ ಇರೋದಿಲ್ಲ, ಪರಮಾತ್ಮನೇ ಕಾಯ ಆಗ್ಯದ. ಬಲದ ಹಸ್ತದೊಳು ವೀಣಾದಂಡಮಂ ಪಿಡಿತು, ವೀಣೆ ಹಿಡ್ಕೊಂಡರಂತ್ರಿ. ಇಲ್ಲಿ ಬರೀತಾರವ್ರು ಯಾರು? ಅಲ್ಲಮ ಪ್ರಭುದೇವರು. ಮದ್ದಳೆ ಬಾರಿಸ್ತಕ್ಕಂತ ಅಲ್ಲಮ, ನಟುವರ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಲ್ಲಮ. ನೀವೆಲ್ಲ ಕೇಳಿರಿ, ಮಾಯೆಯನ್ನು ಕುಣಿತಕ್ಕಂಥ ಸಂದರ್ಭದಲ್ಲಿ ಏನ್ ಬಾರಿಸಿದ್ರು ಅವರು? ಹಾ, ಮದ್ದಳೆ ಬಾರಿಸಿ ಅದರಲ್ಲಿಂದ ಸೋತುಳಲ್ಲ ಆಕಿ. ನನ್ನನ್ನು ಸೋಲಿಸಿದನು ಯಾವನು ಅಂತ ಅಲ್ಲಿ ನೋಡ್ಲಿಕ್ಕೆ ಬಂದಾಗಿ ಅವನ ಮೇಲೆ ಮನಸ್ಸಾಯ್ತು, ಹಿಡಿಬೇಕಂತ ಹೋದ್ರ ಅಲ್ಲಮ ಯಾರಿಗೂ ಸಿಕ್ಕವನಲ್ಲ. ಸಿಕ್ಕದನೇನು? ಯಾವ ಮಾಯೆಗೂ ಒಳಗಾಗ್ತಕ್ಕಂಥವನು ಅಲ್ಲ ಅಲ್ಲಮ. ಅಂಥವನು ಇಲ್ಲಿ ಬಲದ ಕೈಯಲ್ಲಿ ವೀಣಾದಂಡಮಂ ಪಿಡಿದು ಪರಮಾನಂದ ರಸ ಒಸರಲು ಆನಂದವಾಗಿ ಹೊಂಟಾರಂತ್ರಿ. ಎಲ್ಲಿಂದ? ಶಿವಮೊಗ್ಗದಿಂದ. ಯಾರಿಗೆ? ಗೊಗ್ಗಯ್ಯನಿಗೆ ದರ್ಶನ ಮಾಡ್ಕೊಂಡು ಅವನಿಗೆ ತಿಳಿಸಿ ಅಲ್ಲಮ ಅನುಮಿಷ ಯೋಗಿಯಿಂದ ಲಿಂಗವನ್ನು ತಗೊಂಡು ಬರ್ತಾ ಇದ್ದಾರೆ. ಕೈಯಲ್ಲಿ ವೀಣಾದಂಡವನ್ನು ಹಿಡ್ಕೊಂಡು ಪರಮಾನಂದ ರಸದಿಂದ ಪಾಡುವ ಸ್ವರವೇ ನಾದ ಬ್ರಹ್ಮದೊಳು ತರಹರಮಾಗಿ. ಪರಮಾನಂದ ರಸದಿಂದ ಪಾಡುವ ಸ್ವರವೇ ನಾದ ಬ್ರಹ್ಮದೊಳು ತರಹರಮಾಗಿ ಹಾಡ್ತಿದ್ರಂತ್ರಿ ಶರಣರು, ಎಲ್ಲರೂ ಕೂಡ ಹಾಡ್ತಿದ್ರಂತ. ಅದಕ್ಕೆ ಗುರು BASAVANNA ಅವ್ರು ಹೇಳ್ಯಾರ, ಬತ್ತಿಸ ರಾಘವ ಹಾಡಯ್ಯ ಅಂತ. ಹೌದಲ್ಲ? ಹಾಡಿದೊಡೆಯನ್ನೊಡೆಯನ ಹಾಡುವೆ, ಬೇಡಿದೊಡೆಯನ್ನೊಡೆಯನ ಬೇಡುವೆ. ಅದಕ್ಕ ಹಾಡ್ತಾ ಇದ್ರು ಅಂತ ತಿಳ್ಕೊಂಡು ಹರಿಹರನು ಕೂಡ ಬರಿತನ್ರಿ. ಮತ್ತೆ ಎಷ್ಟೊಂದು ರಾಗಗಳು ಬರ್ತಿದ್ವು ಅಂತ BASAVANNAನವರಿಗೆ. ಹಾಗೆ ಎಲ್ಲಾ ಶರಣರು ಕೂಡ ಇಲ್ಲಿ ಹಾಡ್ತಾ ಇದ್ರು. ಹಾಡುವುದರಿಂದ ನಮ್ಮ ಮೈಂಡ್ ಏಕಾಗ್ರತೆ ಆಗ್ತದ್ರಿ. ಗರ್ಭಿಣಿ ಸ್ತ್ರೀಯರು ಹಾಡ ಹಾಡ್ತಾನೂ ಇರ್ಬೇಕು ಮತ್ತು ಹಾಡ ಕೇಳ್ತಾನೂ ಇರ್ಬೇಕು. ಏನಾಗ್ತಂದ್ರೆ ನಿಮ್ಮ ಒಳಗಿರ್ತಕ್ಕಂಥ ಮಗುವಿನ ಮೆದುಳು ಹೆಚ್ಚಿಗೆ ಹೆಚ್ಚಿಗೆ ಬೆಳೀತದ, ಅದರ ಏಕಾಗ್ರತೆ ಆಗಿ ಮೆದುಳು ಎಲ್ಲ ಬಹಳ ದೊಡ್ಡ ದೊಡ್ಡದಾಗಿ ಬೆಳೀತದೆ. ಎದರ್ಲಿಂದ ಅಂದ್ರೆ ಸಂಗೀತದಿಂದ. ಅದಕ್ಕ ಯಾರು ಗರ್ಭಿಣಿ ಸ್ತ್ರೀಯರು ಇರ್ತ್ರಿ ಅಂತವ್ರೆಲ್ಲರೂ ಕೂಡ ಹೆಚ್ಚಿಗೆ ಸಂಗೀತವನ್ನು ಕೇಳ್ಬೇಕು. ಇಲ್ಲಿ ಅದನ್ನ ಹಾಡನ್ನೇ ಹಾಡ್ತಾ ಹಾಡ್ತಾ ಅದರಲ್ಲೇ ಮಗ್ನಾಗ್ಯಾರಂತ್ರಿ. ಯಾರು? ಅಲ್ಲಮ ಪ್ರಭುದೇವರು. ದಿವ್ಯ ವಚನಾಮೃತಂಗಳಂ ಪಾಡುತ್ತಾ, ಮತ್ತೇನ್ ಹಾಡ್ಕೋತ ಹೊಂಟ್ರ? ದಿವ್ಯ ಶ್ರೇಷ್ಠವಾಗಿರ್ತಕ್ಕಂಥ ವಚನಗಳನ್ನು ಹಾಡ್ತಾ ಹಾಡ್ತಾ ಲೋಕದ ಲಜ್ಜಾಭಿಮಾನಗಳನ್ನರಿಯದೆ, ಲೋಕದ ಲಜ್ಜೆ ಅಭಿಮಾನಗಳನ್ನರಿಯದೆ ದಿಗಂಬರ ವೇಷದಿಂದೇ ಇತರೇತರಂಗಳ ಮರೆದು ಅವ್ರು ಹೊಂಟರಂತ್ರಿ. ಏನಂದ್ರೆ ಲೋಕದಲ್ಲಿರ್ತಕ್ಕಂಥ ಲಜ್ಜೆ ಅಭಿಮಾನ ಎಲ್ಲಾ ಬಿಟ್ಕೊಟ್ಟಾರಂತ್ರಿ ಅವ್ರು. ಶರಣರು ಇದು ಯಾವ್ದಕ್ಕೂ ಕೂಡ ಲಕ್ಷ ಕೊಡಂಗಿಲ್ರಿ. ನಾವು ಬರೀ ಇವರಿಗೆ ಕೊಡ್ತೀವ್ರಿ. ನಾವು ಏನ್ ಮಾಡ್ತೀವಂತಂದ್ರ ಶರಣರಂಗ ಬದುಕಂಗಿಲ್ರಿ. ಶರಣರು ಈ ಲೋಕದವ್ರಿಗೆ ನೋಡಲ್ಲ, ಲೋಕದ ಶರಣನ ಜೀವನ ವಿಪರೀತ ನೋಡ ಅಂತ. ಅದಕ್ಕೆ ಶರಣನ ಜೀವನ ಈ ಲೋಕದವ್ರಿಗೆ ಮರಳು ಕಾಣಿಸ್ತಂತ, ಹುಚ್ಚನಂಗ್ ಕಾಣಿಸ್ತದಂತ. ಶರಣರಿಗೆ ಮತ್ ನಾವೆಲ್ಲ ಹೆಂಗ್ ಕಾಣಿಸ್ತೇವ್ರಿ?
ಹೌದಿಲ್ಲ? ಹುಚ್ಚರಂಗೆ ಕಾಣಿಸ್ತೀವ್ರಿ. ಅದಕ್ಕ ನಮ್ ನಡೆನೆ ಬೇರೆ, ಅವ್ರ ನಡೆನೆ ಬೇರೆ. ಅವ್ರ ಈ ಲೋಕದ ಜನರಿಗೆ ಅವ್ರ ಲಕ್ಷ್ಯ ಕೊಡೋದಿಲ್ಲ. ಆದ್ರೆ ನಮ್ದು 99% ನಮ್ದೆಲ್ಲ ಲಕ್ಷ್ಯ ಯಾರ ಕಡೆ ಇರ್ತದ್ರಿ? ಅವ್ರ ಹಂಗಂದ್ರು, ಇವ್ರು ಹಿಂಗಂದ್ರು, ದೇವ್ರು ತೆಗೆದ್ರು ಏನಂದ್ರು, ದೇವ್ರಿಟ್ರು ಏನಂದ್ರು, ಹೌದಿಲ್ಲ? ಪ್ರವಚನಕ್ಕೆ ಹೋದ್ರು ಏನಂದ್ರು, ಪ್ರವಚನಕ್ಕೆ ಹೋಗ್ಲೋದ್ರು ಏನಂದ್ರು, ಇವತ್ತಿ ಹಚ್ಕೊಂಡ್ರು ಏನಂದ್ರು, ಅವ್ರು ಅಂತಿರ್ತಾರ ಬಾಳ ಜನ. ಇವ್ರೇನ್ರಿ ಇವ್ರಿಗೆ ಏನ್ ಕೆಲ್ಸನೇ ಇಲ್ಲ, ಮುಂಜಾನೆ ಹಿಡಿದು ಸಂಜೆ ತನ ಹಣೆ ಮೇಲೆ ಮೂರ್ ಪಟ್ಟ ಬಡ್ಕೊಳ್ಳೋದು ನಡೆಯೋದು ಅಂತಿರ್ತಾರ್ರಿ. ಅವ್ರಿಗೆ ಅನೋ ಅನ್ಬೇಕ್ರಿ ಹಂಗೆ, ಹೌದಿಲ್ಲ? ಅವ್ರಿಗೆ ಗೊತ್ತೇ ಇಲ್ಲಲ್ಲ ವಿಭೂತಿ ಮಹಿಮೆ ಏನಂತ, ಲಿಂಗದ ಮಹಿಮೆ ಏನಂತ ಅವ್ರಿಗೆ ಗೊತ್ತಿಲ್ಲಲ್ಲ. ಗೊತ್ತಿದ್ದವರಿಗೆ ಗೊತ್ತಿರ್ತದ. ಈಗ ಅಕ್ಸಲಿಗೆ ಗೊತ್ತದ್ರ ಯಾವ್ದು ಅಸಲಿ ಬಂಗಾರ ಯಾವ್ದದ ಅಂತ, ಉಳ್ದವ್ರಿಗೆ ಏನ್ ಗೊತ್ತಿರ್ತದ? ಏನ್ ಗೊತ್ತಿರಲ್ಲ. ಅವರೆಲ್ಲ ಅದಕ್ಕೆಲ್ಲಾನೇ ಹಿತ್ತಾಳಿಗ್ನು ಕೂಡ ಬಂಗಾರ ಅಂತಿರ್ತಾರ. ಅದಕ್ ನಾವ್ ಹಂಗ ಅನ್ಬೇಕ್ರಿ ಅವರಿಗೆಲ್ಲ, ನಿಮಗೇನ್ ತಿಳಿತದಪ್ಪ, ನಿಮ್ ಉಂಡ್ರೆ ಗೊತ್ತಾಗ್ತದಲ್ಲ ಅಂತ ಹೇಳಿ ಅದಕ್ ನಾವು ಗಮನ ಕೊಡಬಾರ್ದಂತ್ರಿ. ಹಂಗ ಹೊಂಟಾರ ಇಲ್ಲಿ ಯಾರು? ಅಲ್ಲಮ ಪ್ರಭುದೇವರು ಅಲ್ಲಿ ಲಜ್ಜೆ ಅಭಿಮಾನಗಳನ್ನ ಅರಿಯದೆ ದಿಗಂಬರ ವೇಷದಿಂದ ಬರ್ತಾ ಇದಾರಂತ್ರಿ. ಏನ್ ಸ್ವಲ್ಪ ಬಟ್ಟೆ ಇತ್ತು ಮೈಮೇಲೆ ಅವ್ರಿಗೆ, ಹಾಗೆ ಬರ್ತಾ ಇದಾರೆ. ಇತರೇತರಂಗಳ ಮರೆದು ತನ್ನೋ ತನ್ನ ನಿಜವನ್ನೇ ನೋಡುತ್ತಲಿಂತ ಅನಂತ ದೇಶಮಂಗಳಂ ಸುಳಿದು. ಇತರೇತರಂಗಳಂ ಮರೆದು, ಇತರೇತರಂಗಳಂದ್ರ ಬರುವಾಗ ದಾರಿಯಾಗ ಎಲ್ಲರೂ ಏನೇನೋ ನೋಡ್ತಿರ್ತಾರ ಅಂತಿರ್ತಾರ. ಅಕ್ಕನಿಗೂ ಅಂದಿಲ್ಲ, ಏನಂದಾರ ಅಕ್ಕ ಮಾದೇವಿ? ಹುಚ್ಚಿ ಅಂದರ್, ಕಲ್ಲ ಹೊಡ್ದಾರ, ಹೌದಿಲ್ಲ? ಅಕ್ಕ ದಿಗಂಬರಿಯಾಗಿ ಬರ್ತಕ್ಕಂಥ ಸಂದರ್ಭದಲ್ಲಿ ಯಾರು ಏನೇನೋ ಮಾತಾಡ್ಯಾರ, ಪಾಪ ಏನಾಗ್ಯದೇನೋ, ಎದ್ರಾಗ ಹುಚ್ಚಾಗಳೇನೋ, ಯಾವ ಪ್ರೇಮದಾಗ ಹುಚ್ಚಾಗಳೇನೋ ಅಂದಾರಲ್ರಿ. ಆದ್ರ ಅವು ಎಲ್ಲ ಮಾತುಗಳು ಹಾಕೊಂಡಳೇನಕ್ಕ? ಕಿವ್ಯಾಗ ಹಾಕೊಂಡಳೇನ್? ಹಾಕೊಂಡಿದ್ರ ಅಲ್ಲೇ ಇರ್ತಿದ್ಳ್ರಿ ಆಕಿ, ಹೌದಿಲ್ಲ? ಅವು ಯಾವ ಲೋಕರ ಮಾತು ಕಿವ್ಯಾಗ ಹಾಕೊಂಡಿಲ್ಲ ಅಂತ ತಿಳ್ಕೊಂಡ್ ಆಕಿ ಇಲ್ಲಿ ತನಕ ಬಂದಳು. ಎಲ್ಲಿಗೆ? ಕಲ್ಯಾಣತನ. ಹಂಗ್ರಿ ಕಲ್ಯಾಣತನ ಬಂದು ಪರಮಾತ್ಮನ ಅನ್ಕೊಂಡು ನಾವು ಕೂಡ ಅವ್ರದ್ ಯಾರ್ದಾರ ಮಾತು ಸುತ್ತ ಮುತ್ತ ಅಕ್ಕ ಪಕ್ಕದವ್ರ ಮಾತು ಕಿವ್ಯಾಗ ಹಾಕೊಂಡಿವು ನಾವ್ ಎಲ್ಲಿ ಉಳಿತೇವ್ರಿ? ಅಲ್ಲೇ ಉಳಿತೀವಿ, ಕೆಳಗಿನ ಚಿಡಿದಾಗೆ, ಹೌದಿಲ್ಲ? ಮ್ಯಾಲ ಏರಲೇ ನಾವು. ಅದಕ್ಕ ಯಾವ ಕೂಡ ನಾವು ಕಿವ್ಯಾಗ ಹಾಕೋಬಾರ್ದು. ಯಾಕಂದ್ರ ಅವ್ರೇನಿದು ಶಟಸ್ಥಲ ಕೇಳ್ಯಾರೇನ್ರಿ? ಶೂನ್ಯ ಸಂಪಾದನೆ ಕೇಳ್ಯಾರೇನು? ಅವ್ರು ಕೇಳಿಲ್ಲ, ಅದಕ್ಕೆ ಅವ್ರು ಹಂಗೆ ಮಾತಾಡ್ತಿರ್ತಾರ. ಅದಕ್ ನೀವ್ ಅನ್ಬೇಕ್ರಿ, ಅವ್ರ ಇದೆಲ್ಲ ಕೇಳಿಲ್ಲ, ಅವ್ರಿಗೆ ಗೊತ್ತೇ ಇಲ್ಲ, ಅವ್ರ ಮಾತ್ ನಾ ಯಾಕೆ ಕಿವ್ಯಾಗ ಹಾಕೋಲಿ, ಮತ್ತ ಕಿವ್ಯಾಗಿನ್ ಮನದಾಗ ಯಾಕೆ ಹಾಕೋಲಿ, ಎಲ್ಲ ಹಾಕೊಳ್ಳಲ್ಲ, ಕಿವಿ ಕಿವಿಡಾಗ್ಬೇಕ್ರಿ, ಹೌದಿಲ್ಲ? ಯಾವ್ದಕ್ಕ ನಿಂದೆ ಮಾತನ್ನು ಕೇಳದು. ಅದಕ್ಕೆ ಹಾಗೆ ಇಲ್ಲಿ ಶರಣರು ಹೆಂಗ್ ಬರ್ತಾರಂದ್ರೆ ಇತರೇತರಂಗಳ ಮರೆದು, ಯಾವ ನಡು ಬರ್ಲ ಅವೆಲ್ಲ ಮರ್ತು ಹೋಗ್ತಾರೆ. ತನ್ನೋ ತನ್ನ ನಿಜವನ್ನೇ ನೋಡುತ್ತಾ, ತನ್ನೋಳ್ ತನ್ನ ನಿಜವನ್ನೇ ನೋಡುತ್ತಾ. ನೋಡ್ರಿ, ನಾವು ನಮ್ಮೊಳಗೆ ಏನದರಿ? ನಿಜ ಅದ. ನಿಜ ಅಂದ್ರೆ ಪರಮಾತ್ಮ, ಸತ್ಯ ಅದ ನಮ್ಮ ಪರಮಾತ್ಮ. ತನ್ನೋಳು ತನ್ನ ನಿಜವನ್ನೇ, ನಮ್ದ್ರೊಳಗ್ ನಾವೇ ನೋಡ್ಕೊತ ಬರ್ಬೇಕಂತ್ರಿ, ಅಕ್ಕಪಕ್ಕ ಏನ್ ನೋಡೋದೇ ಇಲ್ಲ, ಹೌದಿಲ್ಲ? ಹಂಗ್ ಬರ್ಬೇಕಂತ. ತನ್ನೋಳು ತನ್ನ ನಿಜವನ್ನೇ ನೋಡುತ್ತಾ ಇಂತ ಅನಂತ ದೇಶಗಳಂ ಸುಳಿದು, ಹಂಗೆ ಎಲ್ಲಾ ಸುಳ್ಕೋತ ಸುಳ್ಕೋತ, ಅವಾಗೆಲ್ಲ ಎಷ್ಟೋ ದೇಶಗಳು, ಸಣ್ಣ ಸಣ್ಣ ಊರುಗಳು ಒಂದೊಂದು ದೇಶ ಇದ್ದು, ಹಾಗೆ ದೇಶಾಂತರಮಂ ನಟಿಸಿ ತೋರುತ್ತ ಬರಲು ಮುಂದೆ ಅಜಗಣ್ಣ ತಂದೆಗಳು ನಿರವಯ ಪದದೋಳ್ ನಿಜವನೈದಿರಲು ಅಲ್ಲಿ ಮುಕ್ತಾಯಕ್ಕಂಗಳು ಅಜಗಣ್ಣನ ನಗಲ್ದು ವಿಯೋಗಾವಸ್ಥೆಯಂ ಪ್ರಲಾಪಿಸುತ್ತಿರಲು ಆ ಪ್ರಲಾಪಮಂ ಕಂಡು ಈಕೆ ಮಹಾಜ್ಞಾನಿ ಎಂದರಿದು ನಿಂದು ನೋಡುತ್ತಿಪ್ಪ ಪ್ರಸ್ತಾವದಳು ಆ ಮುಕ್ತಾಯಕ್ಕಗಳು ಭಿನ್ನಯಿಸುತ್ತಿದ್ದ ಪ್ರಸ್ತಾಪದ ವಚನ. ಬಂದುರ್ರಿ ಅಲ್ಲಮ ಪ್ರಭುದೇವರು ಎಲ್ಲಿಗೆ ಬರ್ತಾ ಇದ್ದಾರೆ ಅಂತಂದ್ರೆ, ಮುಂದ್ ಬಂದರು ಅಲ್ಲಿ ಕುಂತಳ್ರಿ. ಯಾರು? ಮುಕ್ತಾಯಕ್ಕ. ಮುಕ್ತಾಯಕ್ಕ ಕುಂತಳೆ, ಆಕಿ ಪ್ರಲಾಪ ಮಾಡ್ಲತ್ತಾಳ್ರಿ. ಏನು ದುಃಖಿಸ್ತಾ ಇದ್ದಾಳಕ್ಕಿ, ದುಃಖಿಸ್ತಾ ಇದ್ದಾಳೆ. ಹೆಂಗ್ ದುಃಖಿಸ್ತಾ ಇದ್ದಾಳೆ? ಅಣ್ಣ ಅಗಲೇನ, ಅಣ್ಣನ್ ಪ್ರಾಣ ಹೋಗ್ಯದ, ಪ್ರಾಣ ಹೋಗ್ಯದ, ಅಣ್ಣನ ತೊಡಿ ಮೇಲೆ ಮಲಸ್ಕೊಂಡಿದ್ದಾಳೆ. ಮಲಸ್ಕೊಂಡು ದುಃಖಿಸ್ತಾ ಇದ್ದಾಳೆ. ಹೆಂಗ್ ದುಃಖಿಸ್ತಾ ಇದ್ದಾಳೆ? ಬಹಳ ಆಶ್ಚರ್ಯ ಅದ ರೀ. ಆಕಿ ಹೇಳ್ತಾಳೆ ಏನಂತ, ಅರಿವ ನಣಲೊಳಗಿಕ್ಕಿ ಅಗೆಯುತ್ತಿದೆ ಮರ್ತ್ಯವೆಲ್ಲವು, ಅಳಿಯುವುದನ್ನರಿಯದೆ ಕೆಟ್ಟಿತೀ ಲೋಕವೆಲ್ಲವು, ನಾನೆಂತೂ ಬದುಕುವೆ ನನ್ನ ಕತ್ತಲೆ ಬೆಳಗ ಕಾಣದ ಸಂದೇಹಿ ನಾನೊಬ್ಬಳು, ಎನ್ನ ಕಣ್ಣ ಕಟ್ಟಿ ಕನ್ನಡಿಯ ತೋರಿತ್ತೋ ಅಜಗಣ್ಣ ನಿನ್ನ ವಿಯೋಗ. ಆಕಿ ಹೇಳ್ತಾಳೆ, ಏನಾಗ್ಯದ? ಅಣ್ಣನ್ ಪ್ರಾಣ ಹೋಗ್ಯದ, ತೊಡಿ ಮೇಲೆ ಅದ ಅಣ್ಣ. ಆಕಿ ದುಃಖ ಮಾಡ್ಕೊಳತ್ತಾಳ. ನೋಡ್ತಾ ಇದಾರೆ ಅಲ್ಲಮ್ಮ ಪ್ರಭುದೇವ್ರಿಗೆ ಆಶ್ಚರ್ಯ ಆಗ್ಯದ. ಯಾರಿವ್ರು ನೋಡ್ತಾರೆ, ಯಾರಿವ್ರು? ಈಕೆಯರ ಸಾಮಾನ್ಯಂಗ ಅನ್ಸಂಗಿಲ್ಲ. ಯಾಕ ವಚನ ಹೇಳೋದ್ ನೋಡಿದ್ರು ಆಕಿ ಅಳ್ತಾ ಇದ್ದಾಳೆ, ತನ್ನ ಅಣ್ಣನ ಪ್ರಾಣ ಹೋಗ್ಯದ, ತೊಡಿ ಮೇಲೆ ಮಲಗಿಸ್ಕೊಂಡಿದ್ದಾಳೆ, ದುಃಖ ಮಾಡ್ತಾ ಇದ್ದಾಳೆ. ಆ ದುಃಖಿಸ್ತಕ್ಕಂತ ಒಂದು ಮಾತನ್ನು ಕೇಳಿ ಅವ್ರಿಗೆ ಅನಿಸ್ತದೆ, ಇವಳು ಸಾಮಾನ್ಯಳಲ್ಲ, ಸಾಮಾನ್ಯ ಮನುಷ್ಯಳಲ್ಲ ಈಕಿ. ಈಕಿನ ಮಾತುಗಳು ಕೇಳಿದ್ರೆ ಬಹಳ ಆಶ್ಚರ್ಯ ಅನಿಸ್ತದೆ. ಯಾರು ಇರ್ಬೇಕು ಅಂತ ಅನಿಸ್ತಂತ್ರಿ. ಯಾರಿರ್ಬೇಕು ಅಂತ ಅನಿಸ್ತಂತ ಯಾರಿಗಿ? ಅಲ್ಲಮ ಪ್ರಭುದೇವ್ರಿಗೆ. ಅಲ್ಲಮ ಪ್ರಭುದೇವ್ರಿಗೆ ಈಕೆ ಯಾರಿರ್ಬೇಕು? ಅಳ್ತಾ ಇದ್ದಾಳೆ. ಯಾರಂದ್ರ ತೊಡೆ ಮೇಲೆ ಅಣ್ಣನ ದೇಹ ಅದ, ಅಣ್ಣನ ಪ್ರಾಣ ಹೋಗ್ಯದ, ದೇಹ ಇಟ್ಕೊಂಡಳ, ಅಳ್ಳಕ್ ಶುರು ಮಾಡ್ಯಾಳ. ಅಂದ್ರ ಸಾಮಾನ್ಯರಂಗಲ್ರಿ. ನಾವಾದ್ರೆ ಹೆಂಗಳತೀವಿ? ಹೆಂಗಳತೀವಿ ನಿಮ್ಗೆ ಗೊತ್ತು, ಹೌದಿಲ್ಲ? ಹಾ, ಏನ್ ನನಗೆ ಇಟ್ಟು ಹೋಗಿಲ್ಲ, ಏನ್ ಕೊಟ್ಟು ಹೋಗಿಲ್ಲ, ನನ್ನ ಹೆಸರಲ್ಲಿ ಏನೂ ಆಸ್ತಿ ಮಾಡಿಲ್ಲ ಅಂತ ನಾವ್ ಅಳ್ತಿದ್ದೀವ್ರಿ. ಆದ್ರ ಅವಳ ಅಳುವ ಪರಿನೇ ಬೇರೆ. ಇಂಥ ಮುಕ್ತಾಯಕ್ ಯಾರು? ಬಹಳ ಆಶ್ಚರ್ಯಚಕಿತರಾಗಿ ನಿಂದಿರ್ತಾ ಇದಾರೆ. ಯಾರು? ಅಲ್ಲಮ ಪ್ರಭುದೇವರು. ಯಾರ ಮುಂದ? ಮುಕ್ತಾಯಕ್ಕನ್ ಮುಂದ್ರಿ. ಯಾರು ಇರ್ಬೇಕು ಮುಕ್ತಾಯಕ್ಕ? ನಮಗೂ ಕೂಡ ಆಶ್ಚರ್ಯ ಆಗ್ತದಲ್ಲ ನೋಡ್ರಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಅನುಪಮ ಯೋಗಿರಿ ಮುಕ್ತಾಯಕ್ಕ. ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವಳು. ಏನಂದ್ರ ಅವಳ ತಂದೆ ತಾಯಿ ಯಾರು ಅಂತೂ ಕೂಡ ಗೊತ್ತಿಲ್ರಿ ನಮಗ್, ಯಾರಂತೂ ಕೂಡ ಗೊತ್ತಿಲ್ಲ. ಇತಿಹಾಸನೇ ಶರಣರು ನಮ್ಗೆ ಉಳಿದಿಲ್ಲ. ಅದ್ರಾಗ ಮುಕ್ತಾಯಕ್ಕಂತೂ ಆಕಿ ಹೇಳ್ತಾಳೆ ಏನಂದ್ರ, ಯಾವ ಅಯೋನಿಯಲ್ಲಿ ಬಂದವಳು ಅಂತ ತಿಳ್ಕೊಂಡು, ನನ್ನ ತಂದೆ ತಾಯಿ ಯಾರು ಅಂತ ನನಗೆ ಗೊತ್ತಿಲ್ಲ ಅಂತ ವಚನಗಳಲ್ಲಿ ಕೂಡ ನಾವು ನೋಡ್ತಾ ಇದೀವಿ. ಅಂತ ಒಂದು ಅನಾಥಿ ಆಗಿರ್ತಕ್ಕಂಥ ಮುಕ್ತಾಯಕ್ಕ ಬರ್ತಾ ಇದ್ದಾಳ್ರಿ. ಎಲ್ಲಿಗಿ?
ಹಿಂಗೆ ಯಾಕಂದ್ರ ಈ ಒಂದು 12ನೇ ಶತಮಾನದಲ್ಲಿ ಗುರು BASAVANNAನವರು ಕಟ್ಟಿರ್ತಕ್ಕಂಥ ಈ ಕಲ್ಯಾಣ ರಾಜ್ಯಕ್ಕ ನಾಡಿನ ಮೂಲೆ ಮೂಲೆ ಮೂಲೆಯಿಂದ ತಂಡೋಪವಾಗಿ ತಂಡೋಪತಂಡವಾಗಿ ಶರಣ ಸಂಕುಳ ಬರ್ತಾ ಇತ್ರಿ, ಹರಿದು ಹರಿದು ಬರ್ತಿತ್ತಂತ. ಹಾಗೆ ಎಲ್ಲಾ ಕಡೆಯಿಂದ ಬರ್ತಾ ಇತ್ತು. ಹಾಗೆ ಶಿವಮೊಗ್ಗದಿಂದ ಬರ್ತಿದ್ರಂತ. ನೋಡ್ರಿ, ಶಿವಮೊಗ್ಗದಿಂದ ಎಷ್ಟು ಜನ ಬಂದಾರ್ರಿ? ಎಷ್ಟು ಜನ ಬಂದಾರ ಶರಣರು? ಶಿವಮೊಗ್ಗದಿಂದ ಎಷ್ಟು ಜನ ಬಂದಾರ? ಹಾ, ಯಾರ್ಯಾರು? ಅಲ್ಲಮ ಪ್ರಭುದೇವರು ಬಂದರು. ಎಲ್ಲಿಂದ? ಶಿವಮೊಗ್ಗದಿಂದಾನೆ. ಅಕ್ಕ ಮಹಾದೇವಿ ಶಿವಮೊಗ್ಗದಿಂದಾನೆ. ಮತ್ತ ಹಾ, ಮುಕ್ತಾಯಕ್ಕ ಹೊಂಟಾಳ್ರಿ ಇನ್ನ. ಸತ್ಯಕ್ರಿ. ಹಾ, ಸತ್ಯಕ್ಕನ ವಚನ ನಿಮ್ಗೆ ಗೊತ್ತವಿಲ್ಲ? ಹಿರೇಜಂಬೂರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪ ತಾಲೂಕಿಂದಲ್ಲಿ ಬರ್ತಕ್ಕಂಥವಳು ಸತ್ಯಕ್ಕನು ಕೂಡ ಬಹಳ ಆಕಿನೂ ಸ್ಟ್ರಾಂಗ್ ರೀ. ಹೆಂಗಂದ್ರ ಹಿಂಗೆ ಭಿಕ್ಷೆಗೆ ಬಂದಂತವ. ಆಕಿ ಎಷ್ಟು ಏಕಲಿಂಗ ನಿಷ್ಠೆ ಅಂತಂದ್ರೆ ಭಿಕ್ಷಾನ್ ದೇಹಿ ಅಂತ ತಿಳ್ಕೊಂಡು ಹರಹರ ಅಂದನಂತ್ರಿ. ಅದಕ್ಕ ಪರಮಾತ್ಮನ ಹೆಸರು ತಗೊಂಡ್ ಬಂದ ಅಂತ ಭಿಕ್ಷೆ ನೀಡಿದಳಂತಕಿ. ಆಗ ಆ ಭಿಕ್ಷೆ ನೀಡಿದ ತೆಳಗ್ ಬಿತ್ತು ಹಿಂಗ್ ತಗೊಂಬಂದ್ರ ಹರಿಹರಿ ಅನ್ನಂತ್ರಿ. ಹರ ಹರ ಹೋಗಿ ಹರಿಹರಿ ಅನ್ನಲ್ಲ, ಆ ಸೌಟಿನಚ್ಚ ಹೊಡೆದಳಂತ್ರಿ ಆಕಿ. ಇಂಥ ಒಂದು ಏಕನಿಷ್ಠ ಲಿಂಗ ನಿನಗೆ ಇಲ್ಲಲ್ಲ ಅಂತ ತಿಳ್ಕೊಂಡು ಮತ್ತೊಂದ್ ದೇವ್ರ ಹೆಸರು ತಗೋತಿ ಅಂತ ಸೌಟಿನಿಂದ ಹೊಡೆದಾಗ ಆಗ ಪರಮಾತ್ಮ ನಿನ್ನ ಏಕ ಲಿಂಗ ನಿಷ್ಠೆ ಕಡೆಗೆ ನಾ ಹಂಗಂದಿನಿ ಅಂತ ಪ್ರತ್ಯಕ್ಷನಾದ ಅಂತ ಅವಳ ಚರಿತ್ರೆಯಲ್ಲಿ ನಾವು ನೋಡ್ತಾ ಇದೀವಿ. ಅಂತ ಸತ್ಯಕ್ಕನು ಕೂಡ ಎಲ್ಲಿಂದ ಬಂದಾಳ್ರಿ? ಶಿವಮೊಗ್ಗದಿಂದಲೇ ಬಂದಾಳ. ಅಂತ ಒಂದು ಸತ್ಯಕ್ಕ ಆಕಿನೂ ಕೂಡ ನೋಡ್ರಿ, ಆಕಿ ಹೆಂಗ್ ನಿಷ್ಠ ಇದ್ದಳಲ್ಲ ಹಂಗೆ ಮನಸ್ಗಟ್ಟು ಮಾಡ್ಕೊಂಡು ಈಗ ಬಾಂಧವರೋಣಿಗೆ ಬಂದಾಳ್ರಿ ನಮ್ ಸತ್ಯಕ್ಕ. ಅಂತ ಒಂದು ಇರ್ಬೇಕ್ರಿ ನಮ್ಮಲ್ಲಿ ಛಲ. ಮನುಷ್ಯನ ಬಲ್ಲಿ ಯಾವ ಛಲ ಇರ್ತದ ಅಂತವ್ರೇ ಸಾಧಿಸ್ತಾರ. ಹೇಡಿಗಳು ಏನ್ ಬಿ ಸಾಧಿಸಲ್ಲ. ಆ ಕಡೆ ಆಗ್ಲಿ ಈ ಕಡೆ ಆಗ್ಲಿ ಅಂದವ್ರು ಯಾರು ಸಾಧಿಸಲ್ರಿ, ಹೌದಿಲ್ಲ? ಒಂದ್ ಕಡೆ ಹಿಡಿಬೇಕಿಲ್ಲ ನಿಷ್ಠೆ. ಹಂಗ ಶಿವಮೊಗ್ಗದಿಂದ ತಂಡೋಪತಂಡವಾಗಿ ಜನರು ಬರ್ತಾ ಇದ್ರು. ಆ ತಂಡದಾಗೆ ಬಂದುಡ್ರಿ ಈಕಿನು. ಯಾರು? ಮುಕ್ತಾಯಕ್ಕ ಬರ್ತಾ ಇದ್ದಾಳೆ. ಪಾಪಕ್ಕೆ ಯಾರು ತಂದೆ ಇಲ್ಲ, ತಾಯಿಲ್ಲ, ಅಣ್ಣಿಲ್ಲ, ತಮ್ಮಿಲ್ಲ, ಒಬ್ಬಂಟಿಗಳಾಗಿ ಆ ತಂಡದ ಜೊತೆನೆ ಬಂದಳ. ಅವಾಗ ಏನಿತ್ತು ಅಂತಂದ್ರ ಹಿಂಗ ಗುಂಪು ಗುಂಪಾಗಿ ಬಂದು, ಯಾಕಂದ್ರೆ ಒಂದೇ ಸಲಕ್ಕೆ ಏನಾಗಿ ಬಸ್ ಇರ್ಲಿಲ್ಲ, ಏನಿರ್ಲಿಲ್ಲ ನೋಡು, ತಂಗ್ತಿದ್ರು ಅವ್ರು. ರಾತ್ರಿ ಆಯ್ತು ಅಂದ್ರ ಆ ಊರಲ್ಲೇ ವಸತಿ ಮಾಡಿ ಅಲ್ಲಿ ಅನುಭವ ಗೋಷ್ಠಿ ಮಾಡ್ತಿದ್ರಂತ. ಅನುಭವ ಗೋಷ್ಠಿ ಮಾಡಿ ಮತ್ತೆ ಅಲ್ಲಿನ ಜನಕ್ಕೆಲ್ಲ ಕಲ್ಯಾಣದ ಬಗ್ಗೆ ಹೇಳಿ ಮತ್ತೆ ಆ ಊರಿನ ಜನಕ್ಕೆಲ್ಲ ಕರ್ಕೊಂಡು ಮತ್ತೆ ಹಿಂಗ್ ಬರ್ತಿದ್ರಂತ. ಹಿಂಗಾಗಿನೇ ಗುಳೆ ಬಂದಂಗ್ರಿ ಅವಾಗೆಲ್ಲ. ಆಲ್ ರೋಡ್ಸ್ ಲೀಡ್ಸ್ ಟು ಕಲ್ಯಾಣ ಅಂತ. ಎಲ್ಲಾ ರಸ್ತೆಗಳು ಯಾವ ಕಡೆ ಮುಖ ಮಾಡಿವಂತ? ಕಲ್ಯಾಣ ಕಡೆನೇ ಮುಖ ಮಾಡಿವಂತ್ರಿ. ಹಂಗ ಆಗ್ಬೇಕೀಗ ಮುಂದನು ಕೂಡ ಆ ರೀತಿಯಾಗಿರ್ತಕ್ಕಂಥ ಒಂದು ಕ್ರಾಂತಿ ನಾವೆಲ್ಲರೂ ಕೂಡ ಮಾಡ್ಬೇಕಾಗ್ಯದ. ಹಂಗ ಎಲ್ಲರೂ ತಂಡೋಪತಂಡವಾಗಿ ಬರ್ತಿದ್ರಂತ್ರೆ ಲಕ್ಷದ ಮೇಲೆ 96,000 ಜನರು ಇಲ್ಲಿಗೆ ಬರ್ತಿದ್ರಿ.
ಹಾಗೆ ಬರುವಾಗ ಅಲ್ಲಿ ಎಲ್ಲಿಗೆ ಹೋಗಿ ತಂಗ್ತಾರೆ ಅಂದ್ರೆ ಎಲ್ಲಾ ಜನ ಊರೂರೂರು ತಂಗಿದಾಗ ಅಲ್ಲೇ ಅದೇ ಮಾರ್ಗವಾಗಿ ಹೋಗ್ತಕ್ಕಂಥ ಗದಗ್ ಜಿಲ್ಲೆಯ ಲಕ್ಕುಂಡಿಯಲ್ಲಿ ವಾಸ ಮಾಡ್ತಾರೆ. ಯಾರು? ಆ ಶಿವಮೊಗ್ಗದಿಂದ ಬರ್ತಕ್ಕಂಥವ್ರೆಲ್ಲ. ಆಗ ಅಲ್ಲೇ ಇರ್ತಕ್ಕಂಥ ಅಜಗಣ್ಣನ ಅಂತಕ್ಕಂಥ ಶರಣ, ಅವನು ಕೂಡ ಒಂದು ಭಕ್ತಿವಂತ, ಆ ಶರಣರ ಒಂದು ಕ್ರಾಂತಿಯ ಒಂದು ತತ್ವವನ್ನು ತಿಳ್ಕೊಂಡಿರ್ತಕ್ಕಂಥವನು. ಅವನು ಕೂಡ ದಿನನಿತ್ಯ ಅವನು ಪೂಜೆಯನ್ನು ಮಾಡ್ಕೊಳ್ತಿದ್ದ. ಆಗ ಅಲ್ಲಿ ಆ ಎಲ್ಲ ತಂಡ ಬಂದದಲ್ಲ, ಆ ತಂಡದಲ್ಲಿ ಅವನು ಕೂಡ ಬರ್ತಾ ಇದ್ದಾನೆ. ಬಂದ ಶರಣರಿಗೆಲ್ಲ ಅವನು ವ್ಯವಸ್ಥೆ ಮಾಡ್ತಾ ಇದ್ದಾನೆ. ಆಮೇಲೆ ಆ ಶರಣ ಅಲ್ಲಿ ಇಡೀ ದಿನ ರಾತ್ರಿ ಅನುಭವ ಗೋಷ್ಠಿಯಲ್ಲಿ ಕಳೀತಾ ಇದ್ದಾನೆ. ಆವಾಗ ಪರಿಚಯ ಆಯ್ತದ್ರಿ, ಯಾರ್ದು? ಮುಕ್ತಾಯಕ್ಕನ್. ಮುಕ್ತಾಯಕ್ಕನ್ ಪರಿಚಯ ಆಗ್ತದೆ. ಆಕಿಗೆ ನೋಡಿದ್ರ ಅನಿಸ್ತಿತ್ತಂತ ಏನಂತ, ಬಹಳ ಮುಗ್ಧ ಹೆಣ್ಮಗಳು, ಆದ್ರೆ ಒಂಥರ ಯಾವುದೋ ಒಂದು ನಿರಾಶ ಭಾವ, ಒಳಗೇನೋ ಒಂದು ಕೊರಗು, ಆ ರೀತಿಯಾಗಿರ್ತಕ್ಕಂಥ ಮುಖದ ಚಿಹ್ನೆ ನೋಡ್ಕೊಂಡೆ ಅಜಗಣ್ಣ ಈಕಿ ನಿರಾಶ್ರಿತಳದಳಲ್ಲ, ಈಕಿಗೆ ಆಶ್ರಯ ಕೊಡಬೇಕು ಅಂತ ತಿಳ್ಕೊಂಡು ಆಗ ಅವನು ಆಶ್ರಯ ಕೊಡ್ತಾ ಇದ್ದಾನೆ. ಅದಕ್ಕೆ ಹೇಳ್ತಾರೆ ಏನಂತಂದ್ರ, ನೀನ್ ಯಾರು ಅಂದ್ರ ಆಕೆ ಹೇಳ್ತಾಳ ಅಜಗಣ್ಣನ ಬೆನ್ನ ಬಳಿಯವಳಾನು ಅಂತ ತಿಳ್ಕೊಂಡು. ಅದಕ್ಕೆ ನನ್ನ ಅಜಗಣ್ಣನ ಬೆನ್ನ ಬಳಿಯವಳು ಅಂತ ತಿಳ್ಕೊಂಡು ಒಂದು ವಚನದಲ್ಲಿ ನಾವು ನೋಡ್ತಾ ಇದೀವಿ. ಜನಪದರು ಕೂಡ ಹೇಳ್ತಾ ಇದಾರೆ ಏನಂತ, ಬಸವನ ಒಳಗ ಅಜಗಣ್ಣಗ ಕಂಡಾಳ, ಭಕುತಿಲಿ ಬಾಗಿ ನಮಸ್ಯಾಳ, ಮುಕ್ತಾಯಿ ಸಾಕು ತಂಗಿಯಾಗಿ ಬೆಳೆದಾಳ ಅಂತ ತಿಳ್ಕೊಂಡು. ಅದಕ್ಕ ಅಲ್ಲೇನೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ಅಣ್ಣನು ಮತ್ತು ಗುರು ಆಗಿ ಅಜಗಣ್ಣ ಆಕಿಗೆ ಬೆಳೆಸ್ತಾ ಇದ್ದಾನೆ. ಎಷ್ಟು ಪ್ರೀತಿನಿಂದ ಬೆಳೆಸ್ತಾನಂದ್ರೆ ಪ್ರೀತಿ ವಾತ್ಸಲ್ಯದಿಂದ ಅವಳು ಬೆಳೀತಾ ಇದ್ದಾಳೆ. ಅದೇ ಅಜಗಣ್ಣನ್ ಬಲ್ಲಿ ಇದ್ದಾಗೆ ಆಕಿಗೆ ನೆಮ್ಮದಿಯ ಕಾಲರಿ ಅಲ್ಲಿವರೆಗೂ. ಯಾಕಂದ್ರೆ ಅನಾಥೆ ಆಗಿದ್ದಳು ಆಕಿ, ಆಕಿನ ತಾಯಿ ತಂದೆ ಯಾರು ಅಂತ ಆಕಿ ಗೊತ್ತಿಲ್ಲ. ಹೀಗೆ ಮನೆ ಮನೆಗೆ ಆಕಿ ಭಿಕ್ಷೆ ಬೇಡಿ ಪ್ರಸಾದ ಮಾಡ್ಕೊಂಡು ಅಲ್ಲಿ ಕುರಿ ದನ ಕಾಯ್ಕೊಂಡು ಅಲ್ಲಿ ಇರ್ತಾ ಇದ್ದಳು. ಅಂತ ಮುಕ್ತಾಯಿಗೆ ಅಜಗಣ್ಣನ್ ಬಲ್ ಬಂದ್ಮೇಲೆ ಅವಳಿಗೆ ಬಹಳ ಸಹೋದರ ಪ್ರೇಮ ಅಲ್ಲಿ ಸಿಗ್ತಾ ಇದೆ. ಮತ್ತ ಅಜಗಣ್ಣನ ಒಂದು ಭಕ್ತಿ, ಸದ್ಭಕ್ತಿ ಭರಿತವಾಗಿರ್ತಕ್ಕಂಥ ಕ್ರಿಯಾಚಾರಗಳು ಅವಳಿಗೆ ಅಧ್ಯಾತ್ಮದೆಡೆಗೆ ಒಲ ಹುಟ್ಟಿಸ್ತಕ್ಕಂಥ ಒಂದು ಭಾವ ಅವಳಲ್ಲೂ ಕೂಡ ಬೆಳೀತಾ ಹೋಗ್ತದೆ. ಅಜಗಣ್ಣಂತೂ ಮೊದಲೇ ಅಲ್ಲಿ ಅಧ್ಯಾತ್ಮ ಜೀವಿಯಾಗಿದ್ದ, ಆಗ ಇವಳಲ್ಲೂ ಕೂಡ ಅಧ್ಯಾತ್ಮ ಭಾವ ಬೆಳೀತಾ ಹೋಗ್ತದೆ. ಆಕೆಗೆ ಹೆಂಗ್ ಬೆಳೆಸ್ತಾನಂದ್ರ ಅವಳೇ ವಚನದಲ್ಲಿ ಅಧ್ಯಾತ್ಮದ ವಚನನೂ ಕೂಡ ಇದೆ ಅದು. ಆದ್ರ ನಾವು ಸ್ಥೂಲ ಅರ್ಥ ಮಾಡಿದಾಗ ಅಲ್ಲಿ ಹೇಳ್ತಾಳಕಿ, ನೀರ ಬೊಂಬೆಗೆ ನಿರಾಳದ ಗೆಜ್ಜೆ ಕಟ್ಟಿ ಬಯಲು ಬೊಂಬೆಯ ಕೈಯಲ್ಲಿ ಕೊಟ್ಟು ಮುದ್ದಾಡಿಸುತ್ತಿರ್ದನಯ್ಯ. ಅಂದ್ರೆ ನಾನು ಏನ್ ನಿರಾಶ್ರಿತಳಾಗಿದ್ದೆ, ನನಗೆ ಯಾರ್ಯಾರು ಆಶ್ರಯಿತರು ಇದ್ದಿರ್ಲಿಲ್ಲ, ಅಂಥವಳಿಗೆ ನನ್ನನ್ನು ಪ್ರೀತಿಯಿಂದ ಸಾಕಿರ್ತಕ್ಕಂಥವನು ಯಾರು ಅಂತಂದ್ರೆ ಅಜಗಣ್ಣ ಅಂತ ತಿಳ್ಕೊಂಡು ಆಕಿ ಬಹಳ ಒಂದು ಭಕ್ತಿನಿಂದ ಅಲ್ಲಿರ್ತಾ ಇದ್ದಾಳೆ. ಇರುವಾಗ ಅವನಿಗೆ ಅನಿಸ್ತು ಏನಂತ, ತಂಗಿ ದೊಡ್ಡಕ್ಕಿ ಆಗ್ಯಾಳ, ದೊಡ್ಡಕ್ಕಿ ಆದ್ಮೇಲೆ ಏನ್ ಮಾಡ್ಬೇಕು, ಮದುವೆ ಮಾಡ್ಬೇಕು ಅಂತ. ಎಲ್ಲರಿಗೆ ಅನಿಸ್ತದಲ್ಲ, ಮಕ್ಕಳು ದೊಡ್ಡವರಾದ್ಮೇಲೆ, ತಂಗಿದವ್ರು ದೊಡ್ಡವರಾದ್ಮೇಲೆ ಮದುವೆ ಮಾಡ್ಬೇಕು ಅಂತ ಅನಿಸ್ತದೆ. ಆಗ ನೋಡ್ತಾನೆ ಅವನು, ಅಲ್ಲೇ ಶರಣರಲ್ಲೇ ಇರ್ತಕ್ಕಂತ ಒಬ್ಬರ ಅದ ಹೆಸರನ್ನು ಕೂಡ ನಮಗ್ ಸಿಕ್ಕಿಲ್ರಿ ಇತಿಹಾಸದಲ್ಲಿ. ಮುಕ್ತಾಯಕ್ಕನ ಗಂಡನ ಹೆಸರು ಯಾವುದು ಅಂತ ನಮಗ್ ಸಿಕ್ಕಿಲ್ಲ. ಯಾರೋ ಒಬ್ಬ ಶರಣರಿಗೆ ಅಲ್ಲಿ ಮದುವೆ ಮಾಡಿ ಕೊಡ್ತಾರೆ. ಎಲ್ಲಿಗೆ ಅಂತಂದ್ರೆ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಸರ್ಕಲ್ಲು ಅಂತ ತಿಳ್ಕೊಂಡು. ಅವಾಗ ಮದುವೆ ಮಾಡಿ ಕೊಡುವಾಗ ಮಾಡ್ಕೊಡ್ತಾನ್ರಿ. ಹೋಗ್ಬೇಕಲ್ಲ ಎಲ್ಲಿಗೆ? ಗಂಡನ ಮನೆಗೆ ಹೋಗ್ಬೇಕಾದಾಗ ಆಕಿಗೆ ಎಷ್ಟು ವೇದನೆ ಆಯ್ತದಂದ್ರೆ ಕೇಳಬಾರ್ದ್ರಿ, ಬಹಳ ದುಃಖ ಆಗ್ತದ. ಈಗಿನವ್ರು ಹಂಗಲ್ರಿ. ಮೊದಲು ನಾವೆಲ್ಲ ನೋಡ್ತಿದೇವ್ರಿ, ಏನಂದ್ರ ಮದುವೆ ಮಾಡಿದ್ಮೇಲೆ ಕಳ್ಸದಂತಂದ್ರ ಅದು ಊರಿಗ್ ಊರ್ ಜನ ಬರ್ತಿರಿ, ಊರಿಗ್ ಊರ್ ಜನ ಕಣ್ಣಾಗ ನೀರ್ ಹರಿತಿದ್ವ್ರಿ. ಅವಾಗ ಹರಿತಿದ್ವಲ್ಲ, ಈಗ ಹಾ ಹಂಗೆ ಕಳ್ತಿ ಮಮ್ಮಿ ಅಂತಾರ ಈಗ. ಹೌದಿಲ್ಲ, ಕಾಲ ಬಹಳ ಬದಲಾವಣೆ ಆಗ್ಯದ್ರಿ. ಆದ್ರೆ ಇಲ್ಲಿ ಮುಕ್ತಾಯಕ್ಕ ಎಷ್ಟು ವೇದನೆ ಆಗ್ತದಂದ್ರೆ ಅಷ್ಟು ವೇದನೆಯಿಂದ ದುಃಖದಿಂದ ಹೋಗ್ಲಿಕ್ಕೆ ತಯಾರಿಲ್ರಿ. ಹೆಜ್ಜೆ ಹಿಂಗ್ ಹಿಂದ್ ಹಾಕ್ಲತ್ತೆ, ಹಿಂಗ್ ಹಾಕ್ತಿಳು ಮತ್ತೆ ಮುಂದ್ ಬರ್ತಿಳು, ಹಿಂಗ್ ಹಾಕ್ತಿಳು ಹಿಂಗ್ ಮುಂದ್ ಬರ್ತಿದ್ಳು. ಆಗ ಅಗಳ ಅಣ್ಣಗ ಅಗಲದಂದ್ರ ಮುಗಿಲೇ ಕಳಚು ಬಿದ್ದಂಗ ಆಗಿತ್ರಿ ಆಕಿ. ನಾ ಹೆಂಗ್ ಹೋಗ್ಲಪ್ಪ, ಹೆಂಗ್ ಹೋಗ್ಲಿ ಅಂತ ತಿಳ್ಕೊಂಡು ಆಕೆ ಅಂತರಂಗದಾಗ ದುಃಖ ಆಗಿತ್ತು. ಯಾಕಂದ್ರ ಕೇವಲ ಅಣ್ಣ ಅಷ್ಟೇ ಆಗಿದ್ದಿಲ್ಲ, ಅವನು ಗುರು ಆಗಿದ್ರಿ. ಆಕಿನಲ್ಲಿರ್ತಕ್ಕಂಥ ಅಂತರಂಗದಲ್ಲಿರ್ತಕ್ಕಂಥ ಜ್ಞಾನವನ್ನೆಲ್ಲ ಕಳೆದಿರ್ತಕ್ಕಂಥ ಅವು ಅಂತರಂಗದ ಗುರು ಅಜಗಣ್ಣನಾಗಿರುವಾಗ ಆಕಿಗೆ ಮತ್ತೆ ವೇದನೆ ಆಗೋದು ಸಹಜದಲ್ಲ. ಅದಕ್ಕೆ ಹೆಂಗ್ ಬಿಟ್ಟು ಹೋಗ್ಬೇಕು ಅಂತ ಆಕಿಗೆ ಅನಿಸ್ತಿರ್ತದೆ. ಆಗವ ಅಂತಾನೆ, ಯಾಕಷ್ಟು ದುಃಖ ಮಾಡ್ಕೋತಾ ಇದ್ದಿ? ತಂಗಿ ಹೇಳ್ತಾನ್ರಿ, ಯಾರು? ಮುಕ್ತಾಯಿಗೆ ಹೇಳ್ತಾನೆ ಅಜಗಣ್ಣ, ಬೇಡಮ್ಮ ಅಳಬೇಡ ನೀನು, ಏನ್ ಬಾಳ ದೂರದೇನು ಅಂತ ಕೇಳ್ತಾನ. ಆಕಿ ಅಂತಾಳೆ, ನಿನ್ನ ಅಗಲಿ ನಾ ಹ್ಯಾಗ ಹೋಗ್ಲಿ ಅಜಗಣ್ಣ ಅಂತ ಕೇಳ್ತಾಳೆ ಆಕಿ. ಆಗವನಂತಾನೆ, ಇಲ್ಲ ಇಲ್ಲ, ನೀನೇನ್ ದೂರ ಹೋಗ್ತಾ ಇದ್ದೀಯೇನು? ಎಲ್ಲಿಗೆ ಹೋಗ್ತಾ ಇದ್ದಿ? ಇಲ್ಲೇ ಸಮೀಪ, ಏನ್ ವಿದೇಶಕ್ಕೆ ಹೋಗ್ತಾ ಇದ್ದೀಯೇನು ಅಂತ ಕೇಳ್ತಾನ್ರಿ. ಹುಚ್ಚಿ, ನೀನೇನು ಪರದೇಶಕ್ಕೆ ಪ್ರಯಾಣ ಬೆಳೆಸುತ್ತಿರುವಿಯಾ? ಲಕ್ಕುಂಡಿಗೆ ಮೊಸರುಕಲ್ಲು ಬಹುದೂರವೇ, ನೀನು ಕರೆದಾಗ ಬರುವೆ, ನೆನೆಸಿದಾಗ ಬರುವೆ, ದುಮ್ಮಾನವನ್ನು ಮರೆದು ಸುಮ್ಮಾನದಿಂದ ಪತಿಯ ಮನೆಗೆ ಹೋಗಮ್ಮ, ಯಾಕೆ ದುಃಖ ಮಾಡ್ಕೊಳ್ತಾ ಇದ್ದಿ ನೀನು? ಆಗಕ್ಕೆ ಅಂತಾಳೆ, ನನ್ನ ಎದೆಯಲ್ಲಿ ಅರಿವಿನ ಹಣತೆಯನ್ನು ಹೊತ್ತಿಸಿದೆ, ಪ್ರೀತಿಯಿಂದ ಬೆಳೆಸಿದೆ, ನಿನ್ನನ್ನು ಹ್ಯಾಗ್ ಮರಿಲಿ, ನಿನ್ನನ್ನು ಬಿಟ್ಟು ಹ್ಯಾಗ್ ಹೋಗ್ಲಿ ಅಂತ ಆಕಿ ದುಃಖಿಸ್ತಾ ಇದ್ದಾಳೆ. ಆಗ ಇಲ್ಲಮ್ಮ, ನಾನು ನೀನ್ ಯಾವಾಗ ನೆನೆಸ್ತಿಲ್ಲ ಅವಾಗ ಬಂದ್ಬಿಡ್ತೀನಿ, ಬಾಳ ದೂರ ಇಲ್ಲ, ಲಕ್ಕುಂಡಿ ಮತ್ತು ಮೊಸರು ಕಲ್ಲು ಬಾಳ ಸಮೀಪಿದೆ, ನಾನು ಬಂದ್ಬಿಡ್ತೀನಿ ಅಂತ ಹೇಳ್ತಾನ್ರಿ ಅವ. ಆಗಕ್ಕೆ ಅಂತಾಳೆ, ಹೋಗ್ಬೇಕೇ ಅಲ್ಲ, ಮದುವೆ ಮಾಡ್ಕೊಟ್ಟಾರಂದ್ರ ಹೋಗ್ಬೇಕೇ ಅಲ್ಲ. ಅವಾಗಕ್ಕೆ ಅಂತಾಳೆ, ಹೋಗಿ ಬರುವೆ ನಣ್ಣ, ಹೋಗಿ ಬರುವೆ ನಣ್ಣ, ಹೋಗಿ ಬರುವೆ ಗುರುವೆ, ಅಣ್ಣನು ಹನ ಗುರುನು ಹನ, ಹೋಗಿ ಬರುವೆ ನಣ್ಣ, ಹೋಗಿ ಬರುವೆ ಗುರುವೆ, ಹೊರಡುವ ಮುನ್ನ, ಹೊರಡುವ ಮುನ್ನ ಒಂದು ಕುರುಹು ಕೊಡು, ಒಂದು ಕುರುಹು ಕೊಡು ಅಂತಳ್ರಿ. ಅಂದ್ರೆ ಒಂದು ಚಿಹ್ನೆ ಕೊಡು ನೀನು. ಆಗವ ಅಂತಾನೆ, ಅದೇ ತರ ಕುರುಹು ಕುರುಹು ಕೊಡು ಅಂತಳಕಿ. ಅದೇ ತರ ಕುರುಹು ಏನಾರ ಒಂದ್ ಚಿಹ್ನೆ ಕೊಡು ನಿಂದು ಅಂತಳಕಿ. ಆಗ ಏನ್ ಚಿಹ್ನೆ ಕೊಡ್ಬೇಕು, ಯಾಕೆ ಕೊಡ್ಬೇಕು? ಆಕೆ ಅಂತಳೆ, ನಿನಗೇನಾದ್ರೂ ಆದರೆ, ನಿನಗೆ ಏನಾದ್ರೂ ಆದ್ರೆ ನನಗೆ ತಿಳಿಯುವ ಕುರುಹು. ನಿನಗೇನಾರ ಆಯ್ತು ಅಂದ್ರೆ ನನಗೆ ಹೆಂಗ್ ಗೊತ್ತಾಗ್ಬೇಕು? ಯಾಕ ಈಗಿನಂಗ ಮೊಬೈಲ್ ಇಲ್ಲ, ವಾಟ್ಸಪ್ ಇಲ್ಲ, ಹೌದಿಲ್ಲ? ಯಾಕ ದಿನ ದಿನ ಮಾತಾಡ್ತಿರ್ತಾರ, ದಿನ ದಿನ ನೋಡ್ತಿರ್ತಾರ. ಹಂಗಾಗಿ ಅವ್ರಿಗೆ ಅಗಲುವಿಕೆ ನೋವಿಲ್ರಿ ಅವ್ರಿಗೆ. ಆದ್ರೆ ಇಲ್ಲಿ ಮುಕ್ತಾಯಕ್ಕನಿಗೆ ಇಷ್ಟೊಂದು ದುಃಖ ಆಗ್ಲತ್ತಂದ್ರೆ, ಅಣ್ಣ ನಿನಗೇನಾರ ಆದ್ರ ನಾ ಹೆಂಗ್ ಗೊತ್ತ ಮಾಡ್ಕೋಬೇಕು, ನಾ ಈ ಊರಿಗೆ ನಡೆದೀನಿ ಅಂದಾಗ ಅವಾಗ ಅವ ಕುರುಹು ಕೊಡ್ತಾನಂತ್ರಿ. ಏನ್ ಕುರುಹು ಕೊಡ್ತಾನಂದ್ರೆ, ನಾರಿ ನೀನುಟ್ಟ ಸಿರಿಯ ನಿರಿಯು ಕಳದಪ್ಪದು. ನನಗೇನಾರ ಆಯ್ತು, ನನ್ನ ಜೀವಕ್ಕೆ ಏನಾರ ಆಯ್ತು ಅಂತಂದ್ರೆ ಏನ್ ಘಟಿಸ್ತದೆ ನಿನಗ ಅಂತಂದ್ರೆ, ನಾರಿ ನೀನುಟ್ಟ ಸಿರಿಯ ನಿರಿಯು ಕಳದಪ್ಪದು, ತೋರ ಮುಡಿಗಟ್ಟು ಬಿಚ್ಚುವುದು. ನೀ ಏನ್ ಉಟ್ಕೊಂಡಿರ್ತಿಲ್ಲ ಸೀರೆ ನಿಲಿಗೆ ಬಿಚ್ಚ ಹೋಗ್ತಾವ, ಆಮೇಲೆ ಮುಡಿ ಏನ್ ಕಟ್ಕೋತಿಲ್ಲ ಆ ಮುಡಿ ಬಿಚ್ಚ ಹೋಗ್ತದ. ಕಡೆವು ತಿರ್ಪ ಮೊಸರು ತಾಮ್ ಕಲ್ಲಪ್ಪದು. ಮೊಸರು ಏನ್ ಕಡಿತಿದ್ದಳಲ್ಲ ಆಕಿ, ದನಗಳು ಕುರಿಗಳು ಕಾಯ್ತಿದ್ದಳಂತ್ರಿ, ಮೊಸರು ಮಾಡ್ತಿದ್ದಳಂತ. ಅದಕ್ಕ ಇಲ್ಲಿ ನೀ ಏನು ಮೊಸರು ಕಡಿತಿರ್ತಿಲ್ಲ, ಮಜ್ಜಿಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಮೊಸರು ಕಲ್ಲಾಗ್ತದೆ ಎಂದು ಶಿವಸಂಧಾನ ಸೂಚನೆಯ ತಂಗಿಗಾನಂದದಿಂದು ಸುರಿ ಕಳುಹಲು ಗಂಡನಾಲಯಕ್ಕೆ ಬಂದಳು.